ಮಂತ್ರ ಅಕ್ಷತೆ ಇವತ್ತು ಮಂತ್ರ ಅಕ್ಷತೆ ಮಹತ್ವ ಗೊತ್ತಿಲ್ದಿರ ಇರೋರಿಗೆ ಹೇಗೆ ಹೇಗೆ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಇವತ್ತು ಮಂತ್ರಾಕ್ಷತೆಗೆ ಎಷ್ಟು ಅದು ಮಹತ್ವ ಇದೆ, ಯಾರ್ಯಾರು ಯಾರ್ಯಾರ ತಲೆ ಮೇಲೆ ಹಾಕ್ಬೋದು ಅನ್ನೋ ಅರಿವಿಲ್ದಿರ ಹೆಂಗೆಂಗೋ ಆ ಬಿಸಾಡ್ತಾರೆ ಮದ್ವೆಗಳಲ್ಲಿ. ಹಂಗಾಗಿ ಇವತ್ತು ಇದ್ರ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. Nithya jeevanaಗೆ ಸ್ವಾಗತ. ನಾನು ಇವತ್ತು ಮಂತ್ರಾಕ್ಷತೆ ಬಗ್ಗೆ ಮಾಹಿತಿನ ಕೊಡೋಣ ಅಂತ ನಾನು ಆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ದಿವಸದಿಂದ ಮಾಡೋಣ ಮಾಡೋಣ ಅಂತ ಅನ್ಕಂಡೆ, ನನಗೆ ಇವಾಗ ಸಮಯನೇ ಸಿಕ್ಕಲ್ಲ. ಮತ್ತೆ ನಾನು ನನ್ನ ವಿಡಿಯೋಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ, ಹಂಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋದನ್ನು ಕಡಿಮೆ ಮಾಡಿದ್ದೀನಿ. ಒಂದು ನೀವು ಸಪೋರ್ಟ್ ಮಾಡೋದಕ್ಕಿಂತ ನನಗೆ ಟೈಮಿನ ಅಭಾವ ಆಗಿರೋದ್ರಿಂದ ನನ್ನ ಕೆಲಸದಿಂದ ಬರೋದೇ ಇಷ್ಟೊತ್ತಾಗ್ಬಿಡತ್ತೆ. ಹಂಗಾಗಿ ಸಮಯ ಸಿಕ್ಕದಿರ ನಾನು ಇವಾಗ ಲೇಟಾಗಿ ಮತ್ತೆ ಸ್ವಲ್ಪ ಊರಲ್ಲಿ ಜಮೀನಿಂದ ಅದೇ ಇದು ಕೆಲಸ ಇರೋದ್ರಿಂದ ನನಗೆ ಸಮಯನೇ ಸಿಗ್ತಾ ಇಲ್ಲ. ಹಂಗಾಗಿ ತುಂಬಾ ದಿನನೇ ಆಯ್ತು. ಈ ಒಂದ್ ವಾರಕ್ಕೆ ಒಂದ್ ವಿಡಿಯೋ ಹಾಕೋದನ್ನು ಇದಾಗ್ಬಿಟ್ಟಿದೆ. ಕಂಟೆಂಟ್ ಇದ್ರೂ ಸಹ ನನ್ಗೆ ವಿಡಿಯೋ ಮಾಡಕ್ಕೆ ಸಮಯ ಸಿಕ್ಲಿಲ್ಲ. ಮಂತ್ರಾಕ್ಷತೆನ ನಾವು ಮದುವೆ ಮನೆಗಳಲ್ಲಿ ಎಲ್ಲಾರುನು ಅವರ ತಲೆ ಮೇಲೆ ಹಾಕಿ, ವಧುವರರ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡ್ಲಿ ಅಂತ ಅಂದ್ಬಿಟ್ಟು ಮಂತ್ರಾಕ್ಷತೆನ ಕೊಡ್ತಾರೆ. ಆದ್ರೆ ನಮ್ ಜನಗಳು ಏನ್ ಮಾಡ್ತಾರೆ ಅಂತ ಅಂದ್ರೆ, ಒಂದ್ ಸ್ವಲ್ಪ ಒಂದ್ ಎರಡ್ ಹೆಜ್ಜೆ ಮುಂದಕ್ ಬಂದು ಅಥವಾ ಎಲ್ಲಾರುನು ಮುಹೂರ್ತ ಮಾಡ ಧಾರೆ ಮುಹೂರ್ತ ಮಾಡಕ್ ಹೋದಾಗ ಅವ್ರ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡ್ಬೋದು. ಇವ್ರು ಆ ಹತ್ರದಲ್ಲಿರೋರು ಮಾತ್ರ ಮಾಂಗಲ್ಯ ಕಟ್ಟುವಾಗ ಗಟ್ಟಿ ಮೇಳ ಬಂದಾಗ ಹತ್ರದಲ್ಲಿರೋರು ಮಾತ್ರ, ಯಾರು ವಧುವರರ ಹತ್ರ ಇರ್ತಾರೆ ಅವರು ತಲೆ ಮೇಲೆ ಅಕ್ಕಿನ ಹಾಕಿದ್ರೆ ಸಾಕು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕೂತಿರೋರು ಅಲ್ಲೇ ಕೂತಿರ್ತಾರೆ, ಆ ಅಲ್ಲಲ್ಲೇ ಕೂತಿರೋ ಕಡೆನೆ ಹೆರ್ಚ್ಬಿಡ್ತಾರೆ. ಎಲ್ಲಾರ್ ತಲೆ ಮುಂದೆಗಡೆ ಕೂತಿರ್ತಾರಲ್ಲ ಅವ್ರ ತಲೆ ಮೇಲೇನೆ ಅಕ್ಷತೆ ಕಾಳು ಬೀಳ್ತವೆ. ಅಕ್ಷತೆನ ಯಾರು ಯಾರ ತಲೆ ಮೇಲೆ ಹಾಕ್ಬೇಕು ಅಂತ ಅಂದ್ರೆ, ಮದ್ವೆ ಆಗ್ದಿರೋ ಹೆಣ್ಣು ಮಕ್ಕಳಿಗೆ ತಂದೆಗೆ ಆ ಆ ಅರ್ಹತೆ ಇರುತ್ತೆ. ಅಕ್ಷತೆ ಕಾಳನ್ನ ಹಾಕಿ ನನ್ ಮಗಳಿಗೆ ಒಳ್ಳೆ ವರ ಸಿಕ್ಲಿ, ಮದ್ವೆ ಆಗ್ಲಿ ಅನ್ನುವಂತ ಆಶೀರ್ವಾದ ಮಾಡೋದು ಅಪ್ಪನಿಗೆ ಸೇರಿದ್ದು. ಮತ್ತೆ ಗಂಡ್ ಮಕ್ಳಿಗೂ ಅಷ್ಟೇ ತಾಯಿ ಆಶೀರ್ವಾದ ಮಾಡ್ಬೋದು, ನನ್ ಮಗನ್ಗೆ ಒಳ್ಳೆ ವರ ವಧು ಸಿಕ್ ವರ ಸಿಕ್ಲಿ, ಮದ್ವೆ ಆಗ್ಲಿ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಅಪ್ಪ ಅಮ್ಮ ನನ್ ಮಕ್ಕಳಿಗೆ ಒಳ್ಳೆ ಗಂಡು ಮತ್ತೆ ಒಳ್ಳೆ ಹೆಣ್ಣು ಸಿಕ್ಲಿ ಅಂತ ಆಶೀರ್ವಾದ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ಯಾರೋ ಹಿಂದೆಗಡೆಯಿಂದ ಎರ್ಚ್ಬಿಟ್ರೆ, ಒಂದು ಹೆಣ್ಣು ಮಗಳು ಮದ್ವೆ ಆಗಿದ ತಕ್ಷಣ ಅವಳ ತಲೆ ಮೇಲೆ ಎಂತ ದೊಡ್ಡ ಸ್ವಾಮೀಜಿ ಆದ್ರೂನು ಸಹ ಅವಳ ತಲೆ ಮೇಲೆ ಅಕ್ಕಿ ಹಾಕೋ ಅರ್ಹತೆ ಇರೋದಿಲ್ಲ. ಅಕಸ್ಮಾತ್ ಆತರ ಏನಾದ್ರು ಹಾಕಿಸ್ಬೇಕು ಅಂತ ಅನ್ನುವಂತ ಸಿಚುವೇಶನ್ ಬಂದಾಗ ಅವರ ಗಂಡನ ಕೈಯಲ್ಲಿ ಕೊಡ್ತಾರೆ. ಅವ್ರ ಗಂಡ ಅವರು ಹೆಂಡತಿ ತಲೆ ಮೇಲೆ ಅಕ್ಕಿನ ಮಂತ್ರಾಕ್ಷತೆನ ಹಾಕಿ ಆಶೀರ್ವಾದ ಮಾಡ್ಬೋದು. ಮತ್ತೆ ಕಾಲ್ಗೂ ಅಷ್ಟೇನೆ, ಯಾರಂದ್ರೆ ಅವ್ರ ಕಾಲ್ಗೆ ಬಿದ್ದ್ಬಿಡೋದಲ್ಲ. ಮದ್ವೆ ಆಗಿರೋ ಹೆಂಗ್ಸು ಪತಿವ್ರತೆತನವನ್ನ ಉಳಿಸ್ಕೋಬೇಕು ಮತ್ತೆ ಬೆಳೆಸ್ಕೋಬೇಕು ಅಂತ ಅಂದ್ರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಇರೋದೇ ಹಾಗೆ.
ಆ ಪತಿ ಪಾದನ ಬಿಟ್ಟು ಬೇರೆಯವ್ರ ಪಾದ ಎಷ್ಟೇ ಸ್ವಾಮೀಜಿ ಆದ್ರೂನು ಯಾರ ಪಾದನು ಮುಟ್ಟೋ ಹಾಗಿಲ್ಲ. ಅದು ಇವಾಗಿನ ಜನಕ್ಕೆ ಅದೆಲ್ಲ ಒಂಥರ ಏನನ್ಸಿದೆ ಏನೋ ಗೊತ್ತಿಲ್ಲ. ಸಣ್ಣ ಪುಟ್ಟ ಗುರುಗಳು ಅವ್ರ ಪಾದಕ್ಕೆ ಬಿದ್ದ್ಬಿಡ್ತಾರೆ, ಆಶೀರ್ವಾದ ತಗೋತಾರೆ. ಬೇರೆಯವರ ಪಾದ ಮುಟ್ಟದಾಗ ಪತಿವ್ರತೆ ಧರ್ಮ ಅಷ್ಟೊಂದು ಇರಲ್ಲ ಅಂತ ಅದು ವಾಡಿಕೆನಲ್ಲಿ ಇರೋದ್ರಿಂದ ನಾನು ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರ್ ತಲೆ ಮೇಲೆ ಅಂದ್ರೆ ಅವ್ರ ತಲೆ ಮೇಲೆ ಹಿಂದೆ ಕೂತಿರೋರು ಮುಂದೆ ಇರೋರ್ ತಲೆ ಮೇಲೆ ಮಂತ್ರಾಕ್ಷತೆನ ಎರಚಿದ್ರೆ ಎಲ್ಲ ಹೆಣ್ಮಕ್ಳು ಕೂತಿರ್ತಾರೆ ಮುಂದೆಗಡೆ, ಅವ್ರ ತಲೆ ಮೇಲೆಲ್ಲ ಬೀಳುತ್ತೆ. ಯಾರ್ ತಲೆ ಮೇಲೆ ಅಂದ್ರೆ ಅವ್ರ ತಲೆ ಮೇಲೆ ಹಾಕ್ಬಾರ್ದು, ಯಾರಂದ್ರೆ ಅವ್ರು ಹಾಕ್ಬಾರ್ದು. ಮದ್ವೆ ಆಗಿರೋ ಹೆಣ್ಮಕ್ಳ ತಲೆ ಮೇಲೆ ಗಂಡ ಮಾತ್ರ ಹಾಕ್ಬೇಕು. ಮದ್ವೆ ಆಗಿಲ್ಲ ಅಂತಂದ್ರೆ ಅವ್ರ ತಂದೆ ತಾಯಿ ಮಾತ್ರ ಹಾಕ್ಬೇಕಾಗುತ್ತೆ, ಹೆಣ್ಣಾಗ್ಲಿ ಗಂಡಾಗ್ಲಿ. ಅದನ್ನ ನಿಲ್ಸಿ. ಮತ್ತೆ ಚಪ್ಪಲಿ ಕಾಲಲ್ಲಿ ಎಲ್ಲಾ ಹರಡಿರುತ್ತೆ, ಚಪ್ಪಲಿ ಕಾಲಲ್ಲಿ ಎಲ್ಲ ತುಳಿದಾಡ್ತಾರೆ ಅಂತ ಶಿವನೇ ಅನ್ನಪೂರ್ಣೇಶ್ವರಿನ ಅನ್ನ ಬೇಕು ಅಂತ ಬೇಡಿರುವಾಗ ನಾವೆಲ್ಲ ಯಾವ ಮಹಾ ಅಲ್ಲ, ಅನ್ನನ ತುಳಿಬಾರ್ದು. ಮುಂದಿನ ದಿನಗಳಲ್ಲಿ ಏನು ಇದಾಗುತ್ತೋ ಗೊತ್ತಿಲ್ಲ. ಅದು ಬರೀ ಅಕ್ಕಿನೂ ಅಲ್ಲ, ಅರ್ಶಿನ ಮಿಕ್ಸ್ ಮಾಡಿ ಅರ್ಶಿನ ಮತ್ತೆ ತುಪ್ಪನ ಮಿಶ್ರಣ ಮಾಡಿ ನಾವು ಮಂತ್ರಾಕ್ಷತೆನ ಮಾಡಿರ್ತೀವಿ. ತುಪ್ಪಕ್ಕೆ ಎಷ್ಟು ಮಹತ್ವ ಇದೆ. ಅರ್ಶಿಣ ಹರಿದ್ರ ಕುಂಕುಮ ಅಂತ ಅಂದ್ಬಿಟ್ಟು ಯಾವುದೇ ಒಂದು ಪೂಜೆ ಪುನಸ್ಕಾರಕ್ಕೆ ನಾವು ಇದ್ ಮಾಡ್ತೀವಿ ಎಲ್ಲಾರುನು. ಅದು ಅರ್ಶಿನ ಅರ್ಶಿನ ಮಿಕ್ಸ್ ಆಗಿರುವಂತದ್ದು, ತುಪ್ಪ, ಆ ಅಕ್ಕಿ, ಇದನ್ನ ಮೂರು ಸೇರಿರೋದ್ರಿಂದ ಅದನ್ನ ತುಳ್ಕೊಂಡು ಚಪ್ಪಲಿ ಕಾಲಲ್ಲೇ ತುಳ್ಕೊಂಡು ಓಡಾಡ್ತಾರೆ ಮದ್ವೆ ಚೌಟ್ರಿಗಳಲ್ಲಿ. ಹಂಗಾಗಿ ಇನ್ನು ಮುಂದೆ ಆದ್ರೂನು ನನ್ನ ವಿಡಿಯೋ ನೋಡ್ದವ್ರು, ನಾನೇನ್ ಎಲ್ಲಾರ್ಗುನು ಅಷ್ಟೊಂದು ತಿಳುವಳಿಕೆ ಹೇಳುವಂತವಳಲ್ಲ, ನೀವು ವಿಡಿಯೋ ನೋಡ್ಬಿಟ್ಟು ಒಂದ್ ನಿಮಿಷ ಯೋಚನೆ ಮಾಡ್ರಿ, ಅವಾಗ ನಿಮ್ಗೆ ಅನ್ಸುತ್ತೆ ಹೌದಲ್ವಾ, ಅರ್ಶಿನ ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಅಕ್ಕಿನ ತುಳಿಯೋದು ಎಷ್ಟು ಒಳ್ಳೇದು. ಮತ್ತೆ ಅನ್ನನ ನಾವು ಊಟ ಮಾಡ್ತೀವಿ, ಅದನ್ನ ತುಳಿಬಾರ್ದು, ಅನ್ನಪೂರ್ಣೇಶ್ವರಿ ಕೋಪ ಮಾಡ್ಕೊಂತಾಳೆ. ನಾವು ಏನಿಲ್ಲ ಅಂದ್ರೂನು ಇರ್ಬೋದು, ಅನ್ನ ಇಲ್ಲ ಅಂದ್ರೆ ಇರಕ್ ಆಗಲ್ಲ. ಯಾವ್ದಾದ್ರು ಒಂದ್ ಬಟ್ಟೆ ಇಲ್ಲ ಅಂದ್ರೆ ಹೊಸ ಬಟ್ಟೆ ಇಲ್ಲ ಅಂದ್ರೆ ಹಳೆ ಬಟ್ಟೆನಾದ್ರೂ ಹಾಕೋಬೋದು, ಆ ಒಡವೆ ಇಲ್ಲ ಅಂತ ಅಂದ್ರೂನು ಇರ್ಬೋದು. ಆದ್ರೆ ಅನ್ನ ಇಲ್ಲ, ಅನ್ನ ನೀರು ಗಾಳಿ ಇಲ್ದಿರ ನಾವು ಇರಕ್ ಆಗೋದಿಲ್ಲ. ಹಂಗಾಗಿ ನೀರ್ಗುನು ನಾವು ಗೌರವ ಕೊಡ್ಬೇಕು, ಗಾಳಿಗೆ ಪ್ರಕೃತಿ ಮಾತೆಗೂನು ನಾವು ಗೌರವ ಕೊಡ್ಬೇಕು, ಅಕ್ಕಿಗಂತೂ ನಾವು ತುಂಬಾನೇ ಗೌರವ ಕೊಟ್ಟೆ ಕೊಡ್ಬೇಕು. ಹಂಗಾಗಿ ಎಲ್ಲಾರುನು ಮದ್ವೆನಲ್ಲಿ ಮುಹೂರ್ತಕ್ಕೆ ಹೋದವರು ಅಕ್ಕಿನ ನೀವು ಕೂತಲ್ಲೇನೆ ತಂದು ಕೊಡ್ತಾರೆ ಅಂತ ಅಂದ್ಬಿಟ್ಟು ಕೂತಲ್ಲೇನೆ ನೀವು ಎಲ್ಲಾರ ತಲೆ ಮೇಲೂ ಬೇರೆಯವ್ರ ತಲೆ ಮೇಲೆ ಎಲ್ಲ ಬೀಳೋ ತರ ಹಾಕ್ಬಾರ್ದು ಅನ್ನೋದನ್ನ ನಿಮಗೆ ಎಷ್ಟು ಜನ ಗೊತ್ತಿರ್ತಾರೆ ಅಂತವ್ರಿಗೆ ನನ್ನ ವಿಡಿಯೋನು ಅಷ್ಟೇ ಒಂದ್ ಸ್ವಲ್ಪ ನಿಮ್ಗೆ ಫ್ರೆಂಡ್ಶಿಪ್ ಅಲ್ಲಿ ಸ್ವಲ್ಪ ಶೇರ್ ಮಾಡ್ರಿ, ಮತ್ತೆ ನಿಮಗ್ ಗೊತ್ತಿರೋರ್ಗೆ ಹೇಳಿ, ಮತ್ತೆ ಹಂಗ ಆತರ ಮಾಡ್ಬಾರ್ದು ಅಂತ ಅಂದ್ಬಿಟ್ಟು. ನಾನು ಆಲ್ರೆಡಿ ಅವಾಗೇನೇನೆ ಜೀರಿಗೆನ ಜೊತೆ ಎಳ್ಳನ್ನ ಮಿಕ್ಸ್ ಮಾಡಿ ಕೆಲವ್ರು ಜನನ ಬಿಡ್ತಾರೆ. ಅದನ್ನ ತುಂಬಾ ಜನಕ್ಕೆ ನಾನು ಆಲ್ರೆಡಿ ಹೇಳಿ ಸ್ವಲ್ಪ ಜನನ ಬಿಡ್ಸಿದೀನಿ. ಎಳ್ಳು ಜೀರಿಗೆ ಬಿಡಬಾರ್ದು, ತಲೆ ಮೇಲೆ ಮದ್ವೆ ಟೈಮಲ್ಲಿ ಜೀರಿಗೆ ಬೆಲ್ಲ ಬಿಡ್ಬೇಕು ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರೋರಷ್ಟಕ್ಕೂ ನಾನು ಹೇಳಿದೀನಿ. ಪರ್ಸನಲ್ ಆಗಿ ಹೇಳಿದೀನಿ ಅಷ್ಟೇ, ನಾನು ವಿಡಿಯೋ ಮಾಡಿಲ್ಲ. ಅದನ್ನ ಮುಂದೆ ದಿನದಲ್ಲಿ ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಇದು ಶುಭ ವಿವಾಹ ಆಗಿರೋದ್ರಿಂದ ನೂರ ಎಂಟು ಅಡ್ಡಿ ಆತಂಕಗಳು ಬರ್ತವೆ. ಅಂಥದ್ರಲ್ಲಿ ನಾವು ಮದುವೆನಲ್ಲೇನೆ ಒಂಥರ ಆ ವಿಘ್ನಗಳನ್ನ ನಾವು ಮಾಡಬಾರ್ದು. ಅಕ್ಕಿಯನ್ನ ತುಳಿಯೋದ್ರಿಂದ, ಮಂತ್ರಾಕ್ಷತೆನ ತುಳಿಯೋದ್ರಿಂದ ತುಂಬಾ ಅದು ಒಳ್ಳೇದಲ್ಲ ಅಂತದ್ದು. ನೀವು ಕೈಯಲ್ಲಿ ತಗೋಗ್ಬಿಟ್ಟು ಧಾರೆ ಮಾಡುವಾಗ ಅವ್ರ ತಲೆ ಮೇಲೆ ಮತ್ತೆ ಅಕ್ಕಿನ ತಗೊಳ್ತಿರಲ್ವಾ ಹತ್ರ ಹೋದಾಗ, ಇದೇ ಅಕ್ಕಿನ ಹಿಡ್ಕೊಂಡು ಮುಹೂರ್ತ ಮಾಡ್ಬಿಟ್ಟು ಮತ್ತೆ ಅವ್ರ ತಲೆ ಮೇಲೆ ಅಕ್ಕಿ ಹಾಕಿ ಆಶೀರ್ವಾದ ಮಾಡ್ರಿ. ಇನ್ನೆಲ್ಲೇ ಆದ್ರೂನು ಅಟ್ಲೀಸ್ಟ್ ಒಂದ್ ಹತ್ತು ಜನ ಬದ್ಲಾದ್ರೆ ಹಂಗೆ ನೂರ್ ಜನ ಸಾವಿರ ಜನ ಬದ್ಲಾಗೆ ಆಗ್ತಾರೆ. ಆ ಹಂಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಆದಷ್ಟು ನಿಮ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.